ಹೋಗ್ರಿ, ನೀವು ಹೋಗ್ರಿ, ಹೋಗ್ರಿ, ಹೋಗ್ರಿ ಸರ್, ಹೋಗ್ರಿ ಸರ್, ನೀವು ಹೋಗ್ರಿ.
ನಮ್ಮ ಜೊತೆ ಬರೋರ ಜೊತೆ ಸ್ವಾಮಿಯಿಂದ ಮಂಗಳಾರತಿ.
ಜಯ ಮಂಗಲ ಮುರುಗೇಶ, ಜಯ ಮಂಗಲ ಪರಮೇಶ, ಜಯ ಜಯ ಸದ್ಗುಣ ಕೋಶ, ಜಯ ಮಂಗಲ ಮುರುಗೇಶ. ದುಷ್ಟ ನಿವಾರಣ ದೇವ, ಶಿಷ್ಟ ಸುಪೋಷಣ ಲೋಕ, ಇಷ್ಟವರದ ಚೈತ್ರೋಪ, ಜಯ ಮಂಗಲ ಮುರುಗೇಶ. ನಿರುಪಮ ನಿರ್ಗುಣ ದೇವ, ನಿರಮಯ ನಿರಹಂಕಾರ, ಪರತರ ಪಾವನ ರೂಪ, ಜಯ ಮಂಗಲ ಮುರುಗೇಶ. ಕ್ಲೇಶವರಹಿತ ಸುಗಾತ್ರ, ಕೇಶವ ನಮಿಸುತ ಚರಣ, ಜಯ ಮಂಗಲ ಮುರುಗೇಶ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ವಿರಾಜಯಾಮಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀನು ಸಂಗಮ ಧರ್ಮ. ಓಂ ಜಯ ಬಸವೇಶ ಹರ ಹರ ಮಹಾದೇವ, ಜಯ ಗುರು ಬಸವೇಶ ಹರ ಹರ ಮಹಾದೇವ. ಶ್ರೀ ಮುರುಗಯ್ಯ ಸರ್ ಅವರು ಮತ್ತು ಧರ್ಮಪತ್ನಿಯವರು ಸಹಿತ ಆಗಮಿಸಿದ್ದಾರೆ. ಅವರಿಗೂ ಮತ್ತು ಈ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲ ಮಹನೀಯರುಗಳಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸುತ್ತೇನೆ. ಇವತ್ತು ವಿಶೇಷವಾಗಿ ಈ ಸುದ್ದಿಗೋಷ್ಠಿ ಕಾರ್ಯಕ್ರಮದ ಉದ್ದೇಶ ಏನಂತಂದರೆ, ಬಹಳ ಸಂತೋಷವಾಗಿರ್ತಕ್ಕಂಥ ದಿನ.
ಮಹಾತ್ಮ ಬಸವೇಶ್ವರರವರು ಕೇವಲ ನಮ್ಮ ಜಿಲ್ಲೆಯಲ್ಲಷ್ಟೇ ಅಲ್ಲ, ನಮ್ಮ ರಾಜ್ಯದಲ್ಲಷ್ಟೇ ಅಲ್ಲ, ವಿಶ್ವದಾದ್ಯಂತ ಪ್ರಸಿದ್ಧಿಯಾಗಿರ್ತಕ್ಕಂಥ ಅವರ ಚಾರಿತ್ರ್ಯ ಮತ್ತು ಅವರ ವಚನ ಸಂದೇಶಗಳು ಇವತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಪ್ರಸಿದ್ಧವಾಗಿದೆ ಅಂತ ಹೇಳೋದಕ್ಕೆ ಭಾಳ ಸಂತೋಷ ಆಗ್ತದೆ. ಇವತ್ತು ಹದಿನೇಳನೇ ಜಯಂತಿಯನ್ನು ಇವತ್ತು ದುಬೈದಲ್ಲಿ ಆಚರಿಸ್ತಾ ಇದ್ದಾರೆ. ಆ ದುಬೈಗೆ ನಮ್ಮ ಶ್ರೀಮಠದ ಪೂಜ್ಯರಾಗಿರ್ತಕ್ಕಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಾಂತವೀರ ಗುರು ಮುರುಘರಾಜೇಂದ್ರ ಮಹಾಸ್ವಾಮಿಗಳವರು ಅವರು ಭಾಗವಹಿಸ್ತಾ ಇದ್ದಾರೆ ಅತಿಥಿಗಳಾಗಿ. ಇದಕ್ಕಿಂತ ಸಂತೋಷ ಮತ್ತು ಯಾವುದೂ ಇಲ್ಲ. ಈ ಗುರುಮಠಕಲ್ಲಿಗೆ ಭಾಳ ಸುದಿನವಾಗಿರ್ತಕ್ಕಂಥ ಒಂದು ದಿವಸ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಜೊತೆಗೆ ಇರ್ತಕ್ಕಂಥ ಧರ್ಮಪತ್ನಿಯಾಗಿರ್ತಕ್ಕಂಥ ಮುರುಗೇಶ ಮುರುಗೇಶಯ್ಯ ಮುರುಗಯ್ಯ ವಸ್ತ್ರದ ದಂಪತಿಗಳು ಸಹಿತ ಅವ್ರ ಜೊತೆಗೆ ಹೋಗ್ತಾ ಇದ್ದಾರೆ. ಆದ್ದರಿಂದ ಆ ನಿಮಿತ್ತವಾಗಿ ಇವತ್ತು ಕರೆದಿರ್ತಕ್ಕಂಥ ಗೋಷ್ಠಿಗೆ ತಾವೆಲ್ಲ ಆಗಮಿಸಿದ್ದೀರಿ. ನಿಮ್ಮೆಲ್ಲರ ಪರವಾಗಿ ಮತ್ತು ನನ್ನ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ, ಗುರುಮಠಕಲ್ಲಿನ ಎಲ್ಲ ಸಮಾಜದ ಪರವಾಗಿ, ವೀರಶೈವ ಲಿಂಗಾಯತ ಸಮಾಜ ಮತ್ತು ಇನ್ನಿತರ ಸಮಾಜ ಮತ್ತು ಪತ್ರಿಕಾಗೋಷ್ಠಿಯವರ ಪರವಾಗಿ, ಎಲ್ಲ ಪರವಾಗಿ ಈ ಪೂಜ್ಯರಿಗೆ ಮತ್ತು ಈ ಪ್ರ ವಿದೇಶದಲ್ಲಿ ಏನು ಪ್ರಯಾಣ ಮಾಡ್ತಾ ಇದ್ದಾರೆ, ಅವರ ಪ್ರಯಾಣ ಸುಕರವಾಗಿ ಸಾಗಲಿ ಮತ್ತು ಅವರ ವಚನ ಸಂದೇಶಗಳು, ಬಸವೇಶ್ವರ ಸಂದೇಶಗಳು ಎಲ್ಲ ಕಡೆ ಪ್ರಚಿತವಾಗಲಿ ಅಂತ ತಿಳ್ಕೊಂಡು ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೆ ಅಭಿನಂದಿಸಿ ಅವರಿಗೆ ಪ್ರಯಾಣ ಬೆಳೆಸಲಿಕ್ಕೆ ಸುಖಕರವಾಗಲಿ ಅಂತ ತಿಳ್ಕೊಂಡು ಹಾರೈಸುತ್ತೇನೆ. ಈಗ ಪೂಜ್ಯರು ತಮ್ಮನ್ನು ಉದ್ದೇಶಿಸಿ ಒಂದೆರಡು ಆಶೀರ್ವಚನ ಮಾಡಬೇಕಂತ ಕೇಳ್ತೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವನಾರವ ಇವನಾರವ ಎನ್ನದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ಇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಸದಾವ ಕಾಲ ಸ್ಮರಣೀಯರು ಸಮ ಸಮಾಜವನ್ನು ಕಟ್ಟಿದಂತಹ ಬಸವಾದಿ ಶಿವಶರಣರನ್ನು, ವಿಶ್ವದ ದಾರ್ಶನಿಕರನ್ನು, ಕರ್ತೃ ಮುರುಗೇಶನನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಇವತ್ತು ಶ್ರೀಮಠಕ್ಕೆ ಆಗಮಿಸಿರುವಂಥ ಶ್ರೀಮಠದ ಯಾವತ್ತೂ ಸಕಲ ಸದ್ಭಕ್ತರಲ್ಲಿ, ತಾಯಂದಿರಲ್ಲಿ ಮತ್ತು ಗುರುಮಠಕಲ್ಲಿನ ಎಲ್ಲ ಪತ್ರಕರ್ತ ಬಂಧುಗಳಲ್ಲಿ, ಹಿರಿಯರಲ್ಲಿ, ಯುವಕರಲ್ಲಿ, ಶಿಕ್ಷಕರಲ್ಲಿ ತಮಗೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ವಿಶೇಷವಾಗಿ ಬಂಧುಗಳೇ, ತಮಗೆಲ್ಲ ಗೊತ್ತಿರುವಂತೆ ಅಲ್ಲಿ ಇದೇ ತಿಂಗಳು ದುಬೈ ರಾಷ್ಟ್ರದಲ್ಲಿ ಹತ್ತೊಂಬತ್ತನೇ ತಾರೀಕು ಒಂದು ಬಸವ ಸಮಿತಿ ವತಿಯಿಂದ ಬಸವ ಜಯಂತಿ ಆಚರಣೆ ಅಲ್ಲಿ ನಡೀತಾ ಇರ್ತಕ್ಕಂಥದ್ದು. ಆ ಒಂದು ಬಸವ ಜಯಂತಿ ಆಚರಣೆಗೆ ಪ್ರತಿ ವರ್ಷ ನಮ್ಮ ಕರ್ನಾಟಕದಿಂದ ಅನೇಕ ಪೂಜ್ಯರನ್ನು ಪ್ರತಿ ವರ್ಷ ಒಬ್ಬೊಬ್ಬ ಸ್ವಾಮೀಜಿಯರವರನ್ನು ಆಯ್ಕೆ ಮಾಡಿಕೊಳ್ತಾರೆ ಅಲ್ಲಿ ಕಾರ್ಯಕ್ರಮಕ್ಕೆ. ಹಾಗಾಗಿ ಕಳೆದ ನಾಲ್ಕೈದು ವರ್ಷಗಳಿಂದನೂ ನಮಗೆ ಅಲ್ಲಿ ಆಮಂತ್ರಣ ಬರ್ತಿತ್ತು. ವಿಶೇಷವಾಗಿ ನಾವು ದುಬೈ ಹೋಗಲಿಕ್ಕೆ ಮೇನ್ ಕಾರಣಕರ್ತರಂದರೆ ನಮ್ಮ ಯಾನಗುಂದಿಯ ಮುರುಗಯ್ಯ ಸ್ವಾಮಿ ವಸ್ತ್ರಾದ್ರು ಮತ್ತು ಅಮ್ಮರು, ಅಮ್ಮರ ಹೆಸರೇನು, ನಾಗಮ್ಮನವರು. ನಾವು ಧನ್ಯವಾದ ನೀವು ಅವರಿಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು, ನಮಗೇನಲ್ಲ, ಅವರಿಗೆ ನೀವು ಧನ್ಯವಾದ ಹೇಳ್ಬೇಕು. ಅವರೇ ಮೇನು ಕಳೆದ ಐದಾರು ವರ್ಷದಿಂದ ಅವರು ಹೇಳ್ತಾ ಇದ್ದರು. ಸಹಜವಾಗಿ ಅವರು ಮೂವರು ಹೆಣ್ಮಕ್ಳು, ಮೂವರು ಅಳಿಯಂದರು ದುಬೈಯಲ್ಲೇ ಇರ್ತಾರೆ. ಅವರು ಬರೇ ಮೈಸೂರು ಭಾಗದ ಸ್ವಾಮಿಗಳೇ ಜಾಸ್ತಿ ಹೋಗ್ತಿದ್ರು. ಇವರು ದಬಾಯಿಸಿ, ನೀವು ಬರೀ ಮೈಸೂರು ಬೆಂಗಳೂರು ಕಡೆ ಸ್ವಾಮಿಗಳನ್ನೇ ಕರೆಸ್ತೀರಿ ಕಾರ್ಯಕ್ರಮಕ್ಕೆ, ನಮ್ಮ ಗುಲ್ಬರ್ಗ ಜಿಲ್ಲಾ ಸ್ವಾಮಿಗಳನ್ನ ಯಾಕೆ ಕರೆಸಲ್ಲ, ನಮ್ಮ ಭಾಗದಾಗೂ ಬಸವ ತತ್ವದ ಸ್ವಾಮೀಜಿಗಳಿದ್ದಾರೆ ಅಂತೇಳಿ ನಮ್ಮ ಹೆಸರು ಅಮ್ಮರು ಮತ್ತು ಸರ್ ಅವರು ಅಲ್ಲಿ ಪ್ರಸ್ತಾಪ ಮಾಡಿದಾಗ ಅಲ್ಲಿ ಬಸವ ಸಮಿತಿ ಎಲ್ಲ ಪದಾಧಿಕಾರಿಗಳು ಆಯ್ತು ರೀ, ನಾವು ಗುರುಮಠಕಲ್ ಶ್ರೀಗಳನ್ನೇ ಈ ಸಲ ಅವ್ರನ್ನ ಆಯ್ಕೆ ಮಾಡ್ಕೊಳ್ತೀವಿ ಅಂಥೇಳಿ ಇವತ್ತು ಆಯ್ಕೆ ಮಾಡಿಕೊಂಡು ಪ್ರತಿ ವರ್ಷವೂ ಸಹಿತ ಇದು ಹದಿನೇಳನೇ ವರ್ಷ ಅಲ್ಲಿ ಬಸವ ಜಯಂತಿ ನಡೀತಾ ಇರ್ತಕ್ಕಂಥದ್ದು. ಮೊನ್ನೆ ಹತ್ತನೇ ತಾರೀಕು ಬಸವ ಜಯಂತಿ ಆಚರಣೆ ಆಗಿದೆ. ಅವತ್ತೇ ಎಲ್ಲರಿಗೂ ಬರ್ಲಿಕ್ಕೆ ಆಗಲ್ಲ ಅಂತೇಳಿ ಬೇರೆ ದಿವಸ ಅವರು ಅನುಕೂಲ ನೋಡ್ಕೊಂಡು ಅಲ್ಲಿ ಕಾರ್ಯಕ್ರಮ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ಬಸವಣ್ಣನವರ ಜಯಂತಿ ಇವತ್ತು ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ದೇಶ ಅಷ್ಟೇ ಅಲ್ಲ, ವಿಶ್ವದ ಒಂದು ನೂರಕ್ಕೂ ಮೇಲ್ಪಟ್ಟು ರಾಷ್ಟ್ರಗಳಲ್ಲಿ ಆ ಬಸವ ಜಯಂತಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಹೆಮ್ಮೆಯ ಸಂಗತಿ. ಮತ್ತು ಬಸವಾದಿ ಶರಣರ ವಚನ ಸಾಹಿತ್ಯ ಬೆಂಗಳೂರಿನ ಬಸವ ಸಮಿತಿ ವತಿಯಿಂದ ನಲವತ್ತೆರಡು ಭಾಷೆಗಳಿಗೆ, ನಮ್ಮ ದೇಶದ ನಲವತ್ತೆರಡು ಭಾಷೆಗಳಿಗೆ ವಚನ ಸಾಹಿತ್ಯ ಭಾಷಾಂತರಗೊಂಡಿರ್ತಕ್ಕಂಥದ್ದು ತುಂಬ ಹೆಮ್ಮೆಯ ಸಂಗತಿಯಾಗಿದೆ ಅಂತಕ್ಕಂಥದ್ದು. ಹಾಗಾಗಿ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರ ಅವರ ವಚನ ಸಾಹಿತ್ಯ, ಅವರ ತತ್ವ, ಅವರ ಕಾಯಕ, ದಾಸೋಹ, ಸಮಾನತೆ ಚಿಂತನೆಗಳು ಇವತ್ತು ನಮ್ಮ ಕನ್ನಡ ನಾಡಿಗೆ ಅಷ್ಟೇ ಅಲ್ಲ, ನಮ್ಮ ರಾಷ್ಟ್ರಕ್ಕೆ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಮುಟ್ಟುವಂಥ, ವಿಶ್ವಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಮೌಲ್ಯಗಳನ್ನು ಬಸವಣ್ಣನವರ ವಚನ ಸಾಹಿತ್ಯದಲ್ಲಿ ನಾವು ಕಾಣ್ತೀವಿ. ಹಾಗಾಗಿ ನಾಳೆ ಬೆಳಗ್ಗೆ ನಾವು ಹೈದರಾಬಾದ್ ಹೈದರಾಬಾದ್ ಮೂಲಕವಾಗಿ ದುಬೈಗೆ ಹೋಗ್ತಾ.